ನಾನೂರ ಐವತ್ತು ಕೋಟಿ ರೂಪಾಯಿ ಒಡೆಯರಾದ ಜ್ಯೂನಿಯರ್ ಎನ್ಟಿಆರ್ ಆಸ್ತಿ ಬಗ್ಗೆ ಇಲ್ಲಿದೆ ವಿವರ. ಜ್ಯೂನಿಯರ್ ಎನ್ಟಿಆರ್ ಅವರು ನಟ ಹಾಗೂ ಆಂಧ್ರದ ಮಾಜಿ ಸಿಎಂ ನಂದಮೂರಿ ತಾರಕ್ ರಾಮರಾವ್ ಅವರ ಮೊಮ್ಮಗ. ಜ್ಯೂನಿಯರ್ ಎನ್ಟಿಆರ್ ಅವರು ಬ್ರಹ್ಮಶ್ರೀ ವಿಶ್ವಾಮಿತ್ರ ಹಾಗೂ ರಾಮಾಯಣಂ ಸಿನಿಮಾಗಳಲ್ಲಿ ಬಾಲನಟನಾಗಿ ನಟಿಸಿದ್ದಾರೆ. ರಾಮಾಯಣಂ ಸಿನಿಮಾ ಅತ್ಯುತ್ತಮ ಮಕ್ಕಳ ಸಿನಿಮಾ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆಯಿತು. ಜ್ಯೂನಿಯರ್ ಎನ್ಟಿಆರ್ ಅವರು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆದ ನಿನ್ನೂ ಚೂಡಲಾನಿ ಸಿನಿಮಾ ಮೂಲಕ ಹೀರೋ ಆಗಿ ಎಂಟ್ರಿ ಕೊಟ್ಟರು. ಸಿಂಹಾದ್ರಿ, ತ್ರಿಬಲ್ ಆರ್, ಅರವಿಂದ ಸಮೇತ ವೀರರಾಘವ ಸೇರಿ ಹಲವು ಸಿನಿಮಾಗಳ ಮೂಲಕ ಅವರು ಮೆಚ್ಚುಗೆ ಪಡೆದಿದ್ದಾರೆ. ಜ್ಯೂನಿಯರ್ ಎನ್ಟಿಆರ್ ಅವರ ಆಸ್ತಿ ನಾನೂರ ಐವತ್ತು ಕೋಟಿ ರೂಪಾಯಿ ಇದೆ. ನಟನೆ, ಬ್ರ್ಯಾಂಡ್ ಪ್ರಚಾರಗಳ ಮೂಲಕ ಅವರಿಗೆ ಹಣ ಬರುತ್ತಿದೆ. ಪ್ರತಿ ಚಿತ್ರಕ್ಕೆ ಅವರು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಚಾರ್ಜ್ ಮಾಡುತ್ತಾರೆ. ವಿಶೇಷ ಅಂದ್ರೆ ವಾರ್ ಟು ಸಿನಿಮಾಗೆ ಅವರು ನೂರು ಕೋಟಿ ರೂಪಾಯಿ ಪಡೆದಿದ್ದಾರೆ. ಹೈದರಾಬಾದ್ನ ಜೂಬ್ಲಿ ಹಿಲ್ಸ್ನಲ್ಲಿ ಲಕ್ಸುರಿ ಬಂಗಲೆಯನ್ನು ಹೊಂದಿದ್ದಾರೆ. ಜ್ಯೂನಿಯರ್ ಎನ್ಟಿಆರ್ ಹೈದರಾಬಾದ್ ಸಮೀಪ ಫಾರ್ಮ್ ಹೌಸ್, ಬೆಂಗಳೂರು ಹಾಗೂ ಮುಂಬೈನಲ್ಲಿ ಅಪಾರ್ಟ್ಮೆಂಟ್ ಹೊಂದಿದ್ದಾರೆ. ಜ್ಯೂನಿಯರ್ ಎನ್ಟಿಆರ್ ಬಳಿ ಎಂಬತ್ತು ಕೋಟಿ ರೂಪಾಯಿಯ ಪ್ರೈವೇಟ್ ಜೆಟ್ ಇದೆ. ಅವರ ಬಳಿ ಇರೋ ಮ್ಯಾನ್ಷನ್ ಬೆಲೆ ಇಪ್ಪತ್ತೈದು ಕೋಟಿ ರೂಪಾಯಿ. ಹಾಗೂ ಇವರ ಬಳಿ ದುಬಾರಿ ವಾಚ್ಗಳಿವೆ. ಅವರ ಬಳಿ ಸುಮಾರು ಹತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ವಾಚ್ ಕಲೆಕ್ಷನ್ ಕೂಡ ಇದೆ ಎನ್ನಲಾಗಿದೆ. ಕಾರ್ಗಳ ಬಗ್ಗೆ ಅವರಿಗೆ ವಿಶೇಷ ಕ್ರೇಜ್ ಇದೆ. ಐದು ಕೋಟಿ ರೂಪಾಯಿ ಬೆಲೆಯ ಲ್ಯಾಂಬೋರ್ಗಿನಿ ಉರುಸ್, ಎರಡು ಕೋಟಿ ರೂಪಾಯಿ ಬೆಲೆಯ ರೇಂಜ್ ರೋವರ್, ಎರಡು ಕೋಟಿಯ ಬಿಎಂಡಬ್ಲ್ಯೂ, ಒಂದು ಕೋಟಿ ರೂಪಾಯಿ ಬೆಲೆಯ ಪೋರ್ಷ ಕಾರನ್ನು ಇವರು ಹೊಂದಿದ್ದಾರೆ.